Karunadu Times channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಆಗ್ತಾ ಇದೆ, ಆಗಿದೆ. ಈಗ ಬಿಜೆಪಿ ಇದನ್ನ ರಾಜಕೀಯ ಮತ್ತೆ ಒಂದು ಧರ್ಮಾಧಾರಿತ ರಾಜಕಾರಣವನ್ನ ಹೆಚ್ಚಾಗಿ ಮಾಡ್ತಿದೆ ಅಂತ ನಿಮ್ಗೆ ಅನಿಸ್ತಿದ್ಯಾ?
ನೂರಕ್ಕೆ ನೂರು ಸತ್ಯ. ಯಾಕೆಂದ್ರೆ ಅವ್ರಿಗೆ ಎಲ್ಲೆಲ್ಲೂ ಬೇಸೆ ಇರಲಿಲ್ಲ, ಮಂಡ್ಯದಲ್ಲಿ ಬೇಸೆ ಇರಲಿಲ್ಲ. ಅವರು ಪ್ರಚೋದನೆ ಶುರು ಮಾಡೋದು ಯಾವಾಗಿಂದ ಅಂದರೆ, ಈ ಜೆ ಡಿ ಎಸ್ ಅವರು ಅವ್ರ ಜೊತೆ ಕೊಯಲೇಷನ್ ಆದಮೇಲೆ ಅವ್ರಿಗೇನಂದ್ರೆ ಒಂದಷ್ಟು ಜನ ಕಾರ್ಯಕರ್ತರು ಅಲ್ಲಿ ನಿಂತ್ಕೋತಾರೆ. ಕಾರ್ಯಕ್ರಮ ಸಭೆಗಳು ಕರೆದಾಗ ಜೆ ಡಿ ಎಸ್ ಕಾರ್ಯಕರ್ತರು ಜೊತೆಲಿ ನಿಂತ್ಕೋತಾರೆ. ಹಾಗಾಗಿ ಆ ಅಡ್ವಾಂಟೇಜ್ ತಗೊಂಡು ಅವರು ಜೆ ಡಿ ಎಸ್ನ ಮುಗಿಸ್ತಾ ಇದ್ದಾರೆ. ಜೊತೆ ಜೊತೆಯಾಗಿ ಕೋಮು ಗಲಭೆಯನ್ನು ಕೂಡ ಸೃಷ್ಟಿ ಮಾಡ್ತಾ ಇದ್ದಾರೆ ಇಲ್ಲಿ.
ತಾಲಿಬಾನ್ ಮಾಡಕ್ ಆಗಲ್ಲ ಅಂತ ಹೇಳ್ತೀರಾ ನೀವು?
ಹಾ
ತಾಲಿಬಾನ್ ಮಾಡ್ತಾ ಮಾಡಕ್ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ ಅವರು. ಬಿಜೆಪಿ ಅವರು ಹೇಳೋದು ಕಾಂಗ್ರೆಸ್ ಸರ್ಕಾರನೇ ತಾಲಿಬಾನ್ ಸರ್ಕಾರ ಅಂತ.
ನೋಡ್ರಿ, ಈಗ ಬಡವ್ರಿಗೆ ಹಿಂದುಳಿದವ್ರಿಗೆ ಸಹಾಯ ಮಾಡೋದು ತಪ್ಪ ಸರ್ಕಾರದ್ದು? ಇವತ್ತು ಎಷ್ಟು ಈಗ ಬಡವರು ಹೊಟ್ಟೆ ಮೇಲೆ ಹೊಡಿಕೂ ಬಂದಿದ್ರು, ಬಿಟ್ಟಿ ಬಾಗಿಗಳಿಂದ ಏನೋ ಎಲ್ಲ ಜನ ಕೆಟ್ಟರು ಅಂತ. ಬಹಳಷ್ಟು ಬಡ ಕುಟುಂಬದವರು, ಅರವತ್ತು ಎಪ್ಪತ್ತು ವಯಸ್ಸಿನವರು, ಅವ್ರು ದುಡಿಯೋಕೆ ಶಕ್ತಿ ಇಲ್ಲ. ಇವತ್ತೇನು ಸರ್ಕಾರ ಫ್ರೀ ಬಸ್ ಕೊಟ್ಟಿದೆ, ಎರಡ್ ಸಾವಿರ ರೂಪಾಯಿ ಕೊಡ್ತಾ ಇದೆ ಮಹಿಳೆಯರಿಗೆ, ಅಕ್ಕಿ ಕೊಡ್ತಾ ಇದೆ ಎಷ್ಟು ಕೆ ಜಿ ನಮ್ಮ ಯುವಕರಿಗೆ, ನಿರುದ್ಯೋಗಿ ಯುವಕರಿಗೆ ಅವ್ರಿಗೆ ಮೂರ್ ಸಾವಿರ, ಡಿಪ್ಲೊಮಾದವ್ರಿಗೆ ಒಂದೂವರೆ ಸಾವಿರ ತಿಂಗಳಿಗೆ ಕೊಡ್ತಾ ಇದೆ. ಈ ಸಹಾಯ ಮಾಡೋದು ತಪ್ಪ? ಬಹಳಷ್ಟು ಜನ ಕೆಲಸ ಇಲ್ಲ, ನಿಮ್ಗೆ ಗೊತ್ತು, ಬಹಳ ಜನಸಂಖ್ಯೆ ನಮ್ಮಲ್ಲಿ ಜಾಸ್ತಿ ಇದೆ, ನೌಕರಿಗಳಿಲ್ಲ.
ಓಲೈಕೆ ಆಗ್ತಾ ಇದೆ ಅಂತ
ಹಾ,
ಓಲೈಕೆ ರಾಜಕಾರಣದಿಂದ ಇಂಥ ಘಟನೆ
ಓಲೈಕೆ ರಾಜಕಾರಣ
ಓಲೈಕೆಯಲ್ಲಿ ನೋಡ್ರಿ, ಈಗ ನಾವು ಯಾವುದೇ ಪಕ್ಷದವ್ರಿಗೆ ಕೊಡ್ತಾ ಇಲ್ಲ, ಯಾವುದೇ ಕೋಮ್ನವ್ರಿಗೆ ಕೊಡ್, ಒಂದ್ ನಿಮಿಷ ಕೇಳಿ, ಯಾವುದೇ ಕೋಮ್ನವ್ರಿಗೆ ಸೀಮಿತವಾಗಿಟ್ಟಿಲ್ಲ ಗ್ಯಾರಂಟಿ ಯೋಜನೆ.
ಅಲ್ಲ, ಒಂದು
ಗ್ಯಾರಂಟಿ ಹೊರತುಪಡಿಸಿ ಹೇಳ್ತಾ ಇರೋದು ಸರ್.
ಗ್ಯಾರಂಟಿ ಅಲ್ಲ ಸರ್, ಅವ್ರು ಮಾತಾ ನೇರವಾಗಿ ಆರೋಪ ಮಾಡ್ತಾರೆ ಅಂತ
ನೇರವಾಗಿ ಆರೋಪ ಮಾಡ್ತಾರೆ, ಒಂದು ಸಮುದಾಯದ ಓಲೈಕೆ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇಂತಹ ಘಟನೆಗಳು ಪದೇ ಪದೇ
ನೋಡ್ರಿ, ಈಗ
ಕೇಸ್ ತಗೊಳ್ತಾರೆ, ಕೇಸ್ ವಾಪಸ್ ತಗೊಳ್ತಾರೆ ಇಂಥ
ಆಗ್ತಾ ಇದೆ.
ಈಗ ಕೇಸು ಕೋಮು ಗಲಭೆ ಕೋ ಕೋಮು ಗಲಭೆ ಕೇಸ್ನ ಯಾವುದು ವಾಪಸ್ ತಗೊಂಡಿಲ್ಲ.
ಕೇಸ್ ಆದಂತ ಸಂದರ್ಭದಲ್ಲಿ, ಸಂತೂರದ ಸಂದರ್ಭದಲ್ಲಿ. ಈಗ ಡಿಜೆಹಳ್ಳಿ ಕೆಜೆಹಳ್ಳಿ ಉದಾಹರಣೆ ಇದೆ.
ಡಿಜೆಹಳ್ಳಿ ಕೆಜೆಹಳ್ಳಿ ಪ್ರಕರಣದಲ್ಲಿ ನಿಮ್ ಸರ್ಕಾರನೇ ನಿಮ್ ಸರ್ಕಾರನೇ ತಗೊಂಡಿಲ್ಲ.
ಈಗ ಈಗ ಕೇಳಿ, ಸತ್ಯಾಸತ್ಯತೆಯನ್ನ ಉನ್ನತ ಮಟ್ಟದ ಅಧಿಕಾರಿಗಳು ತನಿಖೆ ಮಾಡಿ ವರದಿ ಆಧರಿಸಿ ಸರ್ಕಾರ ಕ್ರಮ ತಗೊಂಡಿದೆ.
ಎಲ್ಲ ವಾಪಸ್ ತಗೊಂಡಿದ್ರ ಸರ್?
ಇದರಲ್ಲಿ ಸರ್ಕಾರದವ್ರದ್ದು ಆಸಕ್ತಿ ಇಲ್ಲ. ಇದರಲ್ಲಿ ಸರ್ಕಾರನೇ ತಗೊಳ್ಳೋದು ಅಂತಿಮವಾಗಿ.
ಅಂದ್ರೆ ಸರ್ಕಾರನೇ ತಗೊಂಡಿಲ್ಲ ಅಂತ, ಸರ್ಕಾರ
ಶಾಸಕರ ಮನೆಗೆ ಬೆಂಕಿ ಹಾಕ್ತಾರೆ, ಶಾಸಕರ ಮನೆಗೆ ಬೆಂಕಿ, ಎಲ್ಲಾ ಪ್ರಕರಣಗಳಿಗೂ ವಾಪಸ್
ಸರ್ಕಾರನೇ ತಗೊಂಡಿಲ್ಲ. ಶಾಸಕರ ಮನೆ ಬೆಂಕಿ ಹಾಕ್ದವ್ರಿಗೆ ನೀವು ಕೇಸ್
ಈಗ ತಪ್ ಈಗ ನೋಡಿ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗೇ ಆಗುತ್ತದೆ.
ತಗೊಳ್ತಾರೆ. ಇದು ಓಲೈಕೆ ಅಂದ್ರೆ ಇನ್ನೇನು ಅಂತ.
ತಪ್ಪಿತಸ್ಥರನ್ನ ಯಾರನ್ನು ಬಿಡಲ್ಲ. ಈಗ ಏನಾಗ್ತದೆ, ಒಂದು ಒಂದು ಗಲಾಟೆ ಆದಾಗ ನೂರಾರು ಜನ ಮೇಲೆ ಕೇಸ್ ಆಗಿರ್ತದೆ. ನೂರಾರು ಜನ ತಪ್ಪು ಮಾಡಿರಲ್ಲ, ಯಾರೋ ಇಬ್ರು ಮೂರು ಜನ ಅವಿವೇಕಿಗಳು ಕಲ್ಲು ಹೊಡೆದವ್ರು, ಎರಡು ಮೂರು ಜನ. ಆದ್ರೆ ಈಗ ಇದನ್ನ ಬ ಪ್ರತಿಭಟನೆ ಹೋದಾಗ ಕಲ್ಲು ಹೊಡೆದ್ರು, ಇನ್ನೊಂದು ಮಾಡಿದ್ರು, ಈಗ ಈ ಶಾಂತಿ ಭಂಗ ಮಾಡಿದ್ರು ಅಂತ ನೂರಾರು ಜನ ಮೇಲೆ ಎಫ್ ಐ ಆರ್ ಆಗಿರ್ತದೆ. ಅವರೆಲ್ಲ ಅದಕ್ಕೇನು ಪಾಪ ಪಾಲ್ದಾರರಲ್ಲ, ಏನೋ ಆ ಸಂದರ್ಭಕ್ಕೆ ಸೇರ್ಕೊಂಡಿರ್ತಾರೆ, ಅಂಥವ್ರನ್ನ ಬಿಡ್ಬೇಕಾಗಿರ್ತದೆ. ಸರ್ಕಾರ ಅದನ್ನ ಮಾಡಿರ್ತಾರೆ ಕಾನೂನು ಪ್ರಕಾರ.
ನಿಮ್ ಸರ್ಕಾರ ಈ ಕಲ್ಲು ಹೊಡೆದವ್ರನ್ನ ಬರೀ ಚುಲ್ಲಕ್ ಬಂದಿದ್ದಿಲ್ಲ ಹೇಳ್ತಾರೆ, ಎರಡು ಕಲ್ಲು ಹೊಡೆದವ್ರೆ, ಹಾಗಾಗಿ ಏನಿದಿಲ್ಲ, ಒಬ್ಬರು ಒಂದೊಂದು ಸಚಿವರು ಒಂದೊಂದು ತರ ಸ್ಟೇಟ್ಮೆಂಟ್ ಕೊಡ್ತಾರೆ.
ಸಂಘ ಗಲಾಟೆ ಅಂತ ಹೇಳ್ತಾರೆ.
ಇದೆಲ್ಲ ಒಂದ್ ಕಡೆ ಮತ್ತಷ್ಟು ಪ್ರಚೋದನೆ ಕಾರಣ ಆಗಲ್ಲ ಸರ್.
ಈಗ ಘಟನೆ ಆಗ್ಲಿಲ್ಲ ಅಂದ್ರೆ
ಈಗ ಪ್ರಚೋದನೆ ಸರ್ಕಾರದವ್ರು ಮಾಡ್ತಾ ಇಲ್ಲ ಅಂದ್ರೆ ಅವ್ರು ಹೇಳಿದ್ದು, ಈಗ ಬೆಂಕಿ ಹಚ್ಚಿ ದಾಂಧಲೆ ಮಾಡಿ ಇನ್ನೊಂದೇನೋ ಆ ಥರ ಘಟನೆಗಳು ದೊಡ್ಡ ದೊಡ್ಡ ನಡೆದ್ರೆ ಆ ಥರದ್ದು ನಡೆದಿಲ್ಲ, ಕಲ್ಲು ಹೊಡೆದಿದ್ದಾರೆ ಅನ್ನೋದನ್ನ ಹೇಳಿ ಸ್ಪಷ್ಟಪಡಿಸಿದ್ದಾರೆ ಅಷ್ಟೇ.
ಅಲ್ಲ, ಹಿಂದೂ ಸಮಾಜ ಮೇಲೆ ಕಲ್ಲು ದೊಡ್ಡ ಅಲ್ವಾ ಸರ್ ಇದು?
ಅದನ್ನೇ ಸರ್ ಓಲೈಕೆ, ಅದನ್ನೇ ಓಲೈಕೆ ಅಂತ
ದೊಡ್ಡದೇ
ಮೂರ್ತಿ ದೊಡ್ಡ ಸಂಘಟನೆ ಅಂತೀರಿ ಸರ್ ಇದು.
ಪ್ರಚೋದನೆ ಅಲ್ಲ, ಓಲೈಕೆ ಮಾಡ್ತಾ ಇದಾರೆ ಕಾಂಗ್ರೆಸ್ ಅವರು ಅಂತ ಅದನ್ನೇ ಹೇಳ್ತಾ ಇರೋದು ಸರ್.
ಹೇಗ್ ಸಮರ್ಥಿಸ್ಕೋತೀರಿ ಸರ್ ಇದನ್ನ?
ನೋಡ್ರಿ, ಸರ್ಕಾರ ಯಾರನ್ನೂ ಓಲೈಕೆ ಮಾಡೋ ಪ್ರಶ್ನೆನೇ ಇಲ್ಲ. ಕಾಂಗ್ರೆಸ್ ಪಕ್ಷ ಇಂದಿರಾ ಗಾಂಧಿಯವ್ರ ಕಾಲದಿಂದ ಎಲ್ಲ ಸಮಾನರು ಅಂತಾನೆ ನೋಡ್ಕೊ ಬಂದಿರುವಂಥದ್ದು. ಇವರು ಇವರ ಒಂದು ಇಲ್ಲಿ ಬೀಜ ಹಾಕ್ಲಿಕ್ಕೋಸ್ಕರ ಇವೆಲ್ಲ ಕ್ರಿಯೇಟ್ ಮಾಡ್ತಾವ್ರೆ ಎಲ್ಲ ಕಡೆ ಹೋಗಿ. ಈಗ ಹೋಗ್ಲಿ, ಅವರು ಇಂಥ ವಿಚಾರಗಳ ಬಿಟ್ಟು ಇನ್ಯಾವ್ದಕ್ಕಾರ ಹೋರಾಟ ಮಾಡ್ತಾರ? ಅಭಿವೃದ್ಧಿಗೆ ಹೋರಾಟ ಮಾಡ್ತಾರ? ಹೋಗ್ಲಿ, ಇವರೆಲ್ಲ ಬಹಳಷ್ಟು ಶ್ರೀಮಂತರಿದ್ದಾರೆ, ಎಲ್ಲರೂ ಬಂದು ಹಿಂದೂ ಧರ್ಮದವ್ರಿಗೆ ದೇವಸ್ಥಾನ ಕಟ್ಲಿಕ್ಕೋ ಇನ್ನೊಂದಕ್ಕೋ ಸಹಾಯ ಮಾಡ್ತಾರ ಅಂತ ಧರ್ಮಸ್ಥಳದವ್ರನ್ನೇ ಅವ್ರು ಸಹಿಸ್ಕೊತಾ ಇಲ್ಲ. ಧರ್ಮಸ್ಥಳ ಇಡೀ ರಾಜ್ಯದಲ್ಲಿ ನಮಗೆ ಹೆಚ್ಚು ಭಕ್ತರನ್ನು ಹೊಂದಿರುವಂಥ ಧರ್ಮಸ್ಥಳ ಕ್ಷೇತ್ರ, ಅದನ್ನ ಅವರು ಸಹಿಸ್ಕೋದನ್ನ ಅವರಲ್ಲೇ ಎರಡು ಗುಂಪಾಗಿದೆ. ಇಷ್ಟೆಲ್ಲ ಘಟನೆ ನಡೀತಾ ಇರೋದು R S S S B J P ಅವರಿಂದ ಇದು ನಡೀತಾ ಇರೋದು, ಬೇರೆಯವರಿಂದ ಅಲ್ಲ. ಇದು ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಯಾಕೆಂದ್ರೆ ದೊಡ್ಡ ದೊಡ್ಡದಾಗಿ ಬಂದು ಅಲ್ಲಿ ಭಾಷಣ ಮಾಡ್ಬಿಟ್ಟು ಹೋಗ್ಬಿಡ್ತಾರೆ, ಪಾಪ ಡೀಪಾಗಿ ಹೋಗಿ ಜನ ತಿಳ್ಕೊಂಡಿರೋ ಅದ್ರ ವಿಚಾರನ.
ವಿಚಾರವಾಗಿ ಇನ್ನು ಇಪ್ಪತ್ತೊಂಬತ್ತು ಆರೋಪಿಗಳು ಇವೆಲ್ಲವೂ ಕೂಡ ಪ್ರೀ ಪ್ಲಾನ್ ಅನ್ನೋ ಮಾಹಿತಿ ಇದೆ. ಆ ನಿಟ್ಟಿನಲ್ಲಿ ಮಾಹಿತಿ ಪಡ್ಕೊಂಡ್ರೆ ಸರ್ ಅಧಿಕಾರಿಗಳು?
ಈಗ ನಾನು ಮಾಹಿತಿ ಕೇಳಿದ್ದೀನಿ, ಇನ್ನೂ ತನಿಖೆ ನಡೀತಾ ಇದೆ. ನಿನ್ನೆ ಕೂಡ ನಿಮಗೆ ಮಾತಾಡೋಕೆ ಮೊದಲೇ ಎಸ್ ಪಿ ಅವರು, ಪೊಲೀಸ್ ಅಧಿಕಾರಿಯವರು ಎಲ್ಲರೂ ಚರ್ಚೆಯನ್ನು ಮಾಡಿದ್ದಾರೆ. ಇದ್ರ ಕೂಲಂಕುಷವಾಗಿ ಇನ್ನೊಂದು ಎರಡು ಮೂರು ದಿವಸದಲ್ಲಿ ತನಿಖೆ ಅಂತಿಮಗೊಂಡ ನಂತರ ಅದರ ಬಗ್ಗೆ ಏನಾಗಿದೆ ಅಂತ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತೀವಿ.
ಅಲ್ಲ, ಪ್ರೀ ಪ್ಲಾನಿಂಗ್ ಆಗಿರುವಂತದ್ದು ಅಂತ.
ನಿಮ್ ದೃಷ್ಟಿಯಲ್ಲಿ ಈ ಘಟನೆ ಕಾರಣ ಯಾರು ಸರ್? ಈ ಘಟನೆಗೆ ನಿಜವಾದ ಕಾರಣ ಯಾರು?
ಈಗ ಘಟನೆ ಕಾರಣ ಅನ್ನೋದನ್ನ ಅದೇ ಮಾಹಿತಿಯನ್ನು ಸಂಪೂರ್ಣವಾಗಿ ವರದಿಯನ್ನು ಕೊಡ್ತಾರೆ ಇನ್ನೊಂದು ಎರಡು ಮೂರು ದಿವಸದಲ್ಲಿ.
ಸರ್, ನೀವು ಹೇಳ್ತಾ ಇದ್ದೀರಿ ತೊಂಬತ್ತೇಳು ಪರ್ಸೆಂಟ್ ಅಂತ ಸರ್.
ಹ್ಞೂ
ತೊಂಬತ್ತೇಳು ಪರ್ಸೆಂಟ್ ಇರೋ ಹಿಂದೂ ಜನಾಂಗದ ಒಂದು ಮೆರವಣಿಗೆ ಹೋಗುತ್ತೆ, ಮೂರ್ ಪರ್ಸೆಂಟ್ ಇರೋರ್ ಅಂದ್ರೆ ಬಿಡಲ್ಲ ಅಂದ್ರೆ ಏನ್ ಅರ್ಥ ಸರ್? ಅವರು ಅದನ್ನೇ ಕೇಳ್ತಾ ಇರೋದು ಸರ್.
ಹೌದು ಸ್ವಾಮಿ, ನಾನು ಹೇಳ್ತಾ ಇರೋದು ನಾವು ಸರಿ ಅಂತಿದೀವಾ, ಅವ್ರನ್ನ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಬೇಕು, ಕೊಡೋ ಕೆಲಸ ನಾವು ಮಾಡ್ತೀವಿ. ನಾವೇನು ಹೇಳೋದು, ನಾವು ಸಮರ್ಥರಿದ್ದೀವಿ ಇಲ್ಲಿ, ನಮ್ಮ ಜನ ತಾಲೂಕಿನ ಜನ ಸಮರ್ಥರಿದ್ದಾರೆ, ಗಟ್ಟಿಯಾಗಿದ್ದಾರೆ, ಫೇಸ್ ಮಾಡ್ತಾರೆ. ಆದ್ರೆ ಪ್ರಚೋದನೆ ಮಾಡೋದು ತಪ್ಪು. ನಾನು ಹೇಳೋದು ಪ್ರಚೋದನೆ ಮಾಡೋದು ತಪ್ಪು.
ಆ ಘಟನೆ ಆದ್ಮೇಲೆ ಸರ್ ಇನ್ನೊಂದು ಗಣೇಶ ಹೋಗ್ತಾ ಇರ್ತದೆ, ಪೊಲೀಸ್ನವ್ರು ತಡೀತಾರೆ ಸರ್. ಹಾಗಾದ್ರೆ ಮೆರವಣಿಗೆ ರೋಡಲ್ಲಿ ಹೋಗ್ಲೇಬಾರ್ದಾ?
ಹೋಗ್ಬಾರ್ದು ಅಂತ ಎಲ್ಲೂ ಕಾನೂನಿಲ್ಲ. ಪೊಲೀಸರು ಕಾಳಜಿ ಏನಂದ್ರೆ, ಮತ್ತೆ ಈ ಒಂದು ಏನು ಇವ ಇಷ್ಟೆಲ್ಲ ಇಶ್ಯೂ ಆಗಿದೆ, ಇಶ್ಯೂ ಆಗೋದು ಬೇಡ, ತಣ್ಣಗಾಗುವವರೆಗೆ ಸ್ವಲ್ಪ ಯಾವುದನ್ನೇ ಕಾನೂನು ಚೌಕಟ್ಟಲ್ಲಿ ಕಂಟ್ರೋಲ್ ಮಾಡಬೇಕು ಅನ್ನೋದು ಪೊಲೀಸರ ಉದ್ದೇಶ.
ಅಲ್ಲ, ಆ ಮಾರ್ಗದಲ್ಲೇ ಹೋಗ್ಬೇಡಿ ಅಂತ ಹೇಳಿದ್ದಾರೆ.
ಅವ್ರದ್ದು ಹೋಗ್ಬೇಡಿ ಅಂದ್ರೆ ಇದು ತಾತ್ಕಾಲಿಕವಾಗಿ ಪರ್ಮಿಷನ್ ತಗೊಂಡಿಲ್ಲ, ಇಲ್ಲಿ ಹೋಗೋದು ಬೇಡ ಅನ್ನೋದನ್ನ ತಿಳಿಸಿದಾರಂತೆ. ಸೊ ಹಂಗನ್ಬಿಟ್ಟು ಏನು ಹೋಗ್ಬಾರ್ದು ಅಂತಿಲ್ಲ, ಯಾರು ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಯಾವ ಗಣೇಶ ಯಾವ ಬೀದಿಲಾರು ಹೋಗ್ಬೋದು, ಅದಕ್ಕೆ ಯಾವುದೇ ಅಡೆತಡೆ ಇಲ್ಲ. ನಾವೇ ಖುದ್ದಾಗಿ ಸ್ಥಳೀಯವಾಗಿ ಪೊಲೀಸರಿಗೆ ಹೇಳಿ ಎಲ್ಲೂ ಕೂಡ ಗಣೇಶನಿಗೆ ಅಡಚಣೆ ಮಾಡಬಾರ್ದು. ಮ್ಯೂಸಿಕ್ ಹಾಕ್ತಾರೆ, ತಮಟೆ ಹೊಡಿತಾರೆ, ಡೋಲ್ ಹೊಡಿತಾರೆ, ಏನಾರು ಹೊಡಿಲಿ, ಹಬ್ಬ ವರ್ಷಕ್ಕೊಂದ್ಸಲಿ ಬರ್ತದೆ, ಆಚರಣೆಯನ್ನು ಮಾಡಿ ಎಲ್ಲೂ ಗೊಂದಲ ಆಗ್ದಂಗೆ ನೀವು ಕಾಪಾಡಿ ಅನ್ನುವಂಥದ್ದು ನಾವೆಲ್ಲ ಮೌಖಿಕ ನಮ್ಮ ಸರ್ಕಾರದಿಂದನೂ ಅವ್ರ ಅಧಿಕಾರಿಗಳಿಗೆ ಅವ್ರಿಗೆ ಸ್ವತಂತ್ರವಾಗಿ ಬಿಟ್ಕೊಟ್ಟಿದ್ರು, ಅವ್ರ ವ್ಯಾಪ್ತಿಯಲ್ಲಿ ನಿಮ್ಮ ಕ್ರಮ.
ಈ ಮೆರವಣಿಗೆಗೆ
ಅಲ್ಲ, ನೀವು ಘಟನಾ ಹೋಗಿ ಏನಾದ್ರು ಹೋಗಿದ್ರ ಸರ್ ಅಲ್ಲಿ? ಇದಾದ್ಮೇಲೆ
ಹೌದು, ಹೋಗಿದ್ದೀನಿ.
ಏ ಸ್ಥಳೀಯರು ಮಾತಾಡ್ಸಿದ್ರ ಸರ್?
ಅಲ್ಲಿ ಅವ್ರು ಜನಗಳ ಮಾತು ಕೇಳಿದ್ರ ಸರ್?
ಈಗ ಸ್ಥಳೀಯರಿಗೆ ಏನಂದ್ರೆ ಇದು ಅವ್ರಿಗೆ ಅಷ್ಟೇ ಅಲ್ಲ, ನಮಗೂ ನೋವಿದೆ ಈ ಘಟನೆ ಬಗ್ಗೆ, ಎಲ್ರಿಗೂ ನೋವಿದೆ ಅನ್ನೋದ್ರ ಜೊತೆಗೆ ನಮಗೂ ನೋವಿದೆ. ಇದು ಆಗಬಾರ್ದಿತ್ತು,
ಅಲ್ಲ, ಇದು ಆಗ್ಬಾರ್ದಿತ್ತು ಅನ್ನೋದಕ್ಕಿಂತ ಸರ್, ಅಲ್ಲಿ ಪ್ರತಿದಿನನೂ ನಮ್ಗೆ ಬದುಕಕ್ಕೆ ಕಷ್ಟ ಅನ್ನುವಂತ ಪರಿಸ್ಥಿತಿಲಿ ಇದಾರೆ ಅವರು.
ಅಂಥದ್ದೆಲ್ಲ ಇಲ್ಲ.
ಅವರು ಇಲ್ಲ ಇಲ್ಲ ಇಲ್ಲ, ಅವರು ಸಾಕಷ್ಟು ಎಲ್ರಿಗೂ
ಅಲ್ಲ, ಹೇಳಿ ಸರ್, ದೂರ್ ಕೊಟ್ಟಿದ್ದಾರೆ, ಪ್ರಧಾನಿ ಅವರು ದೂರ್ ಕೊಟ್ಟಿದ್ದಾರೆ, ಡಿ ಸಿ ಅವರು ದೂರ್ ಕೊಟ್ಟಿದ್ದಾರೆ, ಎಸ್ ಪಿ ಅವರು ದೂರ್ ಕೊಟ್ಟಿದ್ದಾರೆ.
ಇದು ಅದು ಅದು ಏನು ಈಗ ಇದು
ಅದು ಮಾಹಿತಿ ಇಲ್ವಾ ಸರ್ ಶಾಸಕರಾಗಿ ನಿಮ್ಗೆ?
ಅದು ಈಗ ಹೊಸದಲ್ಲ ಅದು, ಆಮೇಲೆ ಈ
ಹಳೇದು.
ಸರ್, ಅವರೆಲ್ಲ ಜೀವನ ಮಾಡೋದೇ ಕಷ್ಟ ಅಂತ ಹೇಳ್ತಾ ಇದ್ದಾರೆ ಅಲ್ಲಿ.
ಮುಂಚೆಯಿಂದನೂ
ಈಗ ಜೀವನ ಮಾಡೋದು ಕ ಜೀವನ ಮಾಡೋದು ಕಷ್ಟ ಇಲ್ಲ, ಆ ಥರದ್ದು ಏನಿಲ್ಲ ಇಲ್ಲಿ, ಯಾವುದೇ ಗುಂಡಾಗಿರಿ ಇಲ್ಲ, ಯಾವುದೂ ಇಲ್ಲ. ಯಾವುದೋ ವೈಯಕ್ತಿಕವಾಗಿ ಅವ್ರವ್ರ ವಿಚಾರಗಳಲ್ಲಿ ಒಬ್ರಿಬ್ರು ಕುಟುಂಬಗಳಿಗೆ ಏನೋ ವೈಷಮ್ಯ ಇರ್ಬೋದೇನೋ, ಅದನ್ನ ಈ ಸಂದರ್ಭದಲ್ಲಿ ಬೇರೆಯವರು ಪ್ರಚೋದನೆ ಮಾಡಿ ದೂರು ಕೊಡ್ಸೋದ್ರ ಮುಖಾಂತರ ಅದನ್ನ ಹೈಲೈಟ್ ಮಾಡ್ತಾರೆ.
ಸರ್, ಒಂದೆರಡು ಕುಟುಂಬ ಆಗಿದ್ರೆ ಓಕೆ ಸರ್,
ಅಲ್ಲ, ಈಗ ದೂರ್ ಕೊಟ್ಟಿಲ್ಲ ಸರ್, ಒಂಬತ್ತು ತಿಂಗಳ ಹಿಂದೆ ಜನವರಿಯಲ್ಲಿ ದೂರ್ ಕೊಟ್ಟಿರುವಂತದ್ದು. ಶವಗಳ ಶವಗಳು ತಕೋ ತಕೋಂಗಿಲ್ಲ ಮಸೀದಿ ಮುಂದೆ, ಅಲ್ಲಿ ತಟ್ಟೆ ಬಾರ್ಸಂಗಿಲ್ಲ,
ತಮಟೆ ಬಾರ್ಸಂಗಿಲ್ಲ.
ಈಗ ಅದು ಒಂದಿಬ್ಬರಲ್ಲಿ ನಡೀತಾ ಇದೆ ಅನ್ನೋದು ಮಾಹಿತಿ
ಯಾರು ಕೂಡ ಉತ್ಸವ ಮೂರ್ತಿಗಳು ಹೋಗಂಗಿಲ್ಲ.
ಅಲ್ಲ, ಒಂದಿಬ್ಬರದಲ್ಲ ಸರ್, ಅದು
ಸಿಕ್ಕಿದೆ.
ಇಬ್ರದಲ್ಲ ಸರ್, ಇಡೀ ಬಡಾವಣೆದು ಸೈನ್ ಹಾಕಿದ್ದಾರೆ, ಇಡೀ ಬಡಾವಣೆ ನಿವಾಸಿಗಳು.
ಇಡೀ ಬಡಾವಣೆಯವರು ಮಾತಾಡ್ತಾ ಇರುವಂತದ್ದು.
ಈಗ ಇಲ್ಲ ಇಲ್ಲ, ಬಡಾವಣೆಯಲ್ಲಿ ನಾವು ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತೀನಿ ಅಂತ ಇಲ್ಲಿ ಗೂಂಡಾಗಿರಿ ಸಂಸ್ಕೃತಿ ಇಲ್ಲ ಮದ್ದೂರಲ್ಲಿ.
ನೀವು ಅದ್ ನೋಡಿಲ್ಲ ಅನ್ಸುತ್ತೆ ದೂರನ್ನ.